ಮನೆಯಲ್ಲಿ ಉಳಿದಿರುವಂಥ ಅಲ್ಪ ಸ್ವಲ್ಪ ತರಕಾರಿಗಳನ್ನೆಲ್ಲ ಬಳಸ್ಕೊಂಡು ಇವತ್ತೊಂದು protienrichsnacks recipe ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಮಕ್ಳುಗಳಿಗೆ ಎಲ್ಲ ತರಕಾರಿಗಳನ್ನ ತಿನ್ನಿಸಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನಮಗಿರುತ್ತೆ. ಹಾಗೆಯೇ ಒಂದು ಡಿಫ್ರೆಂಟ್ ಆಗಿರೋಂಥ ಸ್ನ್ಯಾಕ್ಸ್ ತಿಂದ್ವಿ ಅನ್ನೋ ಖುಷಿ ಮಕ್ಳಿಗೂ ಸಹ ಇರುತ್ತೆ. ಬನ್ನಿ ಹಾಗಿದ್ರೆ ರೆಸಿಪಿನ ಶುರು ಮಾಡೋಣ. ಈ ಸ್ನ್ಯಾಕ್ಸ್ ರೆಸಿಪಿನ ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ಕ್ಯಾಪ್ಸಿಕಮ್ನ ತೊಗೊಂಡು ಈ ಥರ ರಿಂಗ್ಸ್ಗಳಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಸ್ವಲ್ಪ ಫ್ರೆಶ್ ಆಗಿರುವಂಥ ಕ್ಯಾಪ್ಸಿಕಮ್ನ ತೊಗೊಳ್ಳಿ. ಮೊದಲೇ ತಂದು ಫ್ರಿಜ್ಜಲ್ಲಿ ಇಟ್ಟಿರೋದು ಸ್ವಲ್ಪ ಮೆತ್ತ ಮೆತ್ತಗಾಗಿರೋದೆಲ್ಲ ತೊಗೋಬೇಡಿ. ಫ್ರೆಶ್ ಆಗಿರೋ ಕ್ಯಾಪ್ಸಿಕಮ್ ತೊಗೊಂಡ್ರೆ ಈ ರೆಸಿಪಿನಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈ ಥರ ರಿಂಗ್ ಸರ್ಕಲ್ ಶೇಪಲ್ಲಿ ಕಟ್ ಮಾಡಿಕೊಂಡು ಮಧ್ಯದಲ್ಲಿರುವಂಥ ಬೀಜನೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೋಬೇಕು. ತುಂಬ ರುಚಿಯಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತಿರ್ತಾರಲ್ಲ, ಅಂಥ ಟೈಮಲ್ಲಿ ಈ ರೆಸಿಪಿನ ನಾವು ಮಾಡ್ಬೋದು. ನಾನಿಲ್ಲಿ ಒಟ್ಟು 5 ಕ್ಯಾಪ್ಸಿಕಮ್ ರಿಂಗ್ಸ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಇದಕ್ಕೆ ಬೇಕಾಗಿರೋಂಥ ಸ್ಟಫಿಂಗ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸರ್ ಜಾರಲ್ಲಿ ನಾನು ಇವಾಗ ತರಕಾರಿಗಳನ್ನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಕಾರ್ನು, ಕ್ಯಾಪ್ಸಿಕಮ್, ಕ್ಯಾರೆಟ್, ಈರುಳ್ಳಿ, ಹಾಗೆಯೇ ಖಾರಕ್ಕೋಸ್ಕರ ಒಂದೇ ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿ. ಇದಿಷ್ಟನ್ನು ನಾನು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ಗೆಡ್ಡೆಕೋಸನ್ನು ಸಹ ಸೇರಿಸ್ಕೊಬೋದು. ಹಾಗೆಯೇ ಸ್ವಲ್ಪ ಸ್ವಲ್ಪ ಪಾಲಕ್ ಸೊಪ್ಪು, ಹಾಗೆ ಸ್ವಲ್ಪ ಪನ್ನೀರ್ ಸೇರಿಸ್ಕೋತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂಥ ಫ್ರೆಶ್ ಆಗಿ ಮಾಡಿರುವಂಥ ಪನ್ನೀರ್, ಅದನ್ನು ಸಹ ಈ ಥರ ಪೀಸ್ ಪೀಸ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಯಾವುದೇ ರೀತಿ ನೀರು ಹಾಕ್ತೀರಾ, ಹಾಗೆಯೇ ತರಿ ತರಿಯಾಗಿ ರುಬ್ಕೊಬರಬೇಕು. ನೋಡಿ, ಈರುಳ್ಳಿನಲ್ಲಿ ಹಾಗೆ ಕ್ಯಾಪ್ಸಿಕಮಲ್ಲಿ ನೀರಿನ ಅಂಶ ಇರುತ್ತೆ, ಅದೇ ನೀರಿನ ಅಂಶ ಸಾಕಾಗುತ್ತೆ ನಮಗೆ. ಜಸ್ಟ್ ನುಣ್ಣಗೆ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ಇವಾಗೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ನಾನಿಲ್ಲಿ ಒಂದು 1/4 ಕಪ್ ಆಗೋಷ್ಟು ಕಡಲೆ ಹಿಟ್ಟು ತೊಗೋತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಗಂಟು ಇಲ್ಲದೆ ಇರೋ ಥರ ಇದನ್ನು ಕಲಿಸ್ಕೋಬೇಕು. ನಾವು ಬಜ್ಜಿ ಹಿಟ್ಟು ಯಾವ ರೀತಿ ಕಲಿಸ್ತೀವೋ ಆ ಹದಕ್ಕೆ ಇದನ್ನು ಕಲಿಸ್ಕೋಬೇಕು ಕಡಲೆ ಹಿಟ್ಟನ್ನು. ನೋಡಿ, ಈ ಥರ ಗಂಟು ಇಲ್ಲದೆ ಇರೋ ಥರ ಕಲಿಸ್ಕೊಂಡು ಇವಾಗ ಇದಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ತರಕಾರಿ ಮಿಶ್ರಣನ ಸೇರಿಸ್ಕೋತಾ ಇದ್ದೀನಿ. ತರಕಾರಿ ಮಿಶ್ರಣ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಮತ್ತು ಇದಕ್ಕೆ ನೀರೆಲ್ಲ ಏನೂ ಹಾಕೋದು ಬೇಕಾಗಿಲ್ಲ. ಉಪ್ಪು ಹಾಕ್ಕೊಳ್ಳಿ ಜೊತೆಗಿಲ್ಲಿ. ನಾನು ಉಪ್ಪು ಹಾಕಿರೋ ವೀಡಿಯೋ ಮಿಸ್ ಆಗಿದೆ, ಹಾಗಾಗಿ ಉಪ್ಪು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನಾನಿವಾಗ ಇದಕ್ಕೆ ಪಿಜ್ಜಾ ಸೀಸನಿಂಗ್ ಹಾಕೋತಾ ಇದ್ದೀನಿ. ಇದು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಹಾಕೋದ್ರಿಂದ ಮಕ್ಳಿಗಂತೂ ಸ್ವಲ್ಪ ಟ್ಯಾಂಗಿ ಟೇಸ್ಟ್ ಬರುತ್ತೆ ಅಂತ ನಾನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ದಪ್ಪ ತಳದ ಹಂಚಿಟ್ಕೊಂಡು ಎಣ್ಣೆ ಹಾಕಿ ಹಂಚು ಚೆನ್ನಾಗಿ ಕಾದ್ಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಕ್ಯಾಪ್ಸಿಕಮ್ ರಿಂಗ್ಸ್ನ ಹಾಕ್ಕೊಂಡು ರೆಡಿ ಮಾಡಿಟ್ಟಿದ್ದಂಥ ಸ್ಟಫಿಂಗ್ನ ಆ ಮಧ್ಯದಲ್ಲಿ ಹಾಕೋತಾ ಇದ್ದೀನಿ. ಒಂದೊಂದು ಚಮಚದಷ್ಟು ಹಾಕಿ, ತುಂಬ ಓವರ್ ಫಿಲ್ ಮಾಡಬೇಡಿ, ಆವಾಗ ಚೆನ್ನಾಗಿ ಅದು ರೋಸ್ಟ್ ಆಗೋಲ್ಲ. ಎಲ್ಲ ರಿಂಗ್ಸ್ಗಳಿಗೂ ಈ ಥರ ಫಿಲ್ ಮಾಡಿಕೊಂಡು ಮೇಲೊಂದು ಲಿಡ್ನ ಕ್ಲೋಸ್ ಮಾಡಿ ಕಡಿಮೆ ಉರಿನಲ್ಲಿ ನಿಧಾನಕ್ಕೆ ಬೇಯಿಸ್ಕೋಬೇಕು. ಆವಾಗ ಮಾತ್ರ ನಮಗೆ ಒಳಗಡೆ ಇರೋ ಸ್ಟಫಿಂಗ್ ಎಲ್ಲ ಚೆನ್ನಾಗಿ ಬೇಯುತ್ತೆ. ನೋಡಿ, ಒಂದು ಸೈಡ್ ಬೆಂದಾದಮೇಲೆ ನಾನು ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ಮಿನಿಮಮ್ ಅಂದರೂ ನೀವು ಒಂದು 5ರಿಂದ 10 ನಿಮಿಷದವರೆಗೂ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಂಡ್ರೆ ಇವಾಗ ಒಳಗಡೆವರೆಗೂ ಸ್ಟಫಿಂಗ್ ಎಲ್ಲ ತುಂಬ ಚೆನ್ನಾಗಿ ಬೆಂದಿರುತ್ತೆ, ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಬೇಯಿಸಿ ಇವಾಗ ತೆಕ್ಕೋತಾ ಇದ್ದೀನಿ.
ನೀವು ಸೇಮ್ ಸ್ಟಫಿಂಗ್ನ ಬ್ರೆಡ್ ಸ್ಲೈಸ್ ಇದ್ದರೆ ಬ್ರೆಡ್ ಸ್ಲೈಸ್ ಮೇಲೆ ಅಪ್ಲೈ ಮಾಡಿ ನೀವು ಎರಡೂ ಕಡೆ ಚೆನ್ನಾಗಿ ರೋಸ್ಟ್ ಮಾಡಿ ಕೊಟ್ಟರು ಸಹ ಮಕ್ಕಳುಗಳಿಗೆ ಸ್ಯಾಂಡ್ವಿಚ್ ಥರ ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. So protein rich capsicum rings ರೆಡಿಯಾಗಿದೆ ಫ್ರೆಂಡ್ಸ್. ಒಂದ್ಸಲಿ ಟ್ರೈ ಮಾಡಿ. ನೀವು ಇದನ್ನು ಕೆಚಪ್ ಜೊತೆ ಸರ್ವ್ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ನೀವು ಮಕ್ಕಳಿಗೆ ಸ್ಕೂಲ್ಗೂ ಸಹ ಲಂಚ್ ಬಾಕ್ಸ್ ಜೊತೆಗೆ ಇದನ್ನು ಕಳಿಸ್ಬೋದು. ಒಂದ್ಸಲಿ ಟ್ರೈ ಮಾಡಿ, ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. Thank you.